ಕ ನಾಡು ನುಡಿ ಜಲದ ವಿಚಾರ ಬಂದ್ರೆ ಸಾಕು, ಕರ್ನಾಟಕ ರಕ್ಷಣಾ ವೇದಿಕೆ ಎದ್ದು ನಿಲ್ಲುತ್ತೆ. ಬೆಂಗಳೂರಿನಲ್ಲಿ ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯಕ್ಕಾಗಿ ಹೋರಾಟ ನಡೆದ ಬಳಿಕ ಎಚ್ಚೆತ್ತ ಸರ್ಕಾರ ಕನ್ನಡ ಬಳಕೆಗೆ ರೂಲ್ಸ್ ಜಾರಿ ಮಾಡಿದೆ. ಇದಕ್ಕೆ ಬೆಳಗಾವಿ ಗಡಿಯಲ್ಲಿ ಕಿಚ್ಚು ಹೊತ್ತಿದ್ದು ಮಹಾರಾಷ್ಟ್ರ ಕ್ಯಾತೆ ತೆಗೆದಿದೆ. ಎಂಇಎಸ್ಗೆ ಬುದ್ಧಿ ಕಲಿಸುವುದಕ್ಕೆ ಕರವೇ ಇವತ್ತು ಸಭೆ ನಡೆಸಲಿದೆ.
ಕನ್ನಡ ನಾಮಫಲಕಗಳ ಕಡ್ಡಾಯಕ್ಕೆ ಮಹಾರಾಷ್ಟ್ರ ಕ್ಯಾತೆ. ಎಂಇಎಸ್ ವಿರುದ್ಧ ಸೆಟ್ಟೆದ್ದು ನಿಂತ ಕರ್ನಾಟಕ ರಕ್ಷಣಾ ವೇದಿಕೆ. ಇಂದು ಬೆಳಗಾವಿ ಗಡಿಯಲ್ಲಿ ಕರವೇ ಮಹತ್ವದ ಸಭೆ. ಎಲ್ಲ ಅಂಗಡಿಗಳ ಮುಂದೆ ಕನ್ನಡದಲ್ಲೇ ನಾಮಫಲಕ ಹಾಕಬೇಕೆಂದು ಬೆಂಗಳೂರಿನಲ್ಲಿ ಕರವೇ ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದ್ರು. ಇದರ ಪ್ರತಿಯಾಗಿ ಕರವೇ ನಾರಾಯಣಗೌಡರು ಜೈಲುವಾಸ ಕೂಡ ಅನುಭವಿಸಿದ್ರು. ಇದರ ಬೆನ್ನಲ್ಲೇ ಕರವೇ ಹೋರಾಟಕ್ಕೆ ಮಣಿದ ಸರ್ಕಾರ ನಾಮಫಲಕಗಳಲ್ಲಿ ಶೇಕಡಾ ಅರವತ್ತರಷ್ಟು ಕನ್ನಡ ಕಡ್ಡಾಯಗೊಳಿಸಿತ್ತು. ಇದಕ್ಕಾಗಿ ಎಲ್ಲಾ ಅಂಗಡಿಗಳಿಗೂ ಡೆಡ್ ಲೈನ್ ನೀಡಿತ್ತು. ಇದೀಗ ಮಹಾರಾಷ್ಟ್ರ ಈ ಬಗ್ಗೆ ಕ್ಯಾತೆ ಶುರು ಮಾಡಿದೆ. ನಾಮಫಲಕಗಳಲ್ಲಿ ಕನ್ನಡ ಕಡ್ಡಾಯಗೊಳಿಸಿರುವುದನ್ನ ಖಂಡಿಸಿ ಮೊನ್ನೆಯಷ್ಟೇ ಮಹಾರಾಷ್ಟ್ರ ಗಡಿ ಉಸ್ತುವಾರಿ ಸಚಿವ ಶಂಭುರಾಜೆ ದೇಸಾಯಿ ಸಭೆ ನಡೆಸಿದ್ರು. ಕರ್ನಾಟಕ ಸರ್ಕಾರ ಕೈಗೊಂಡ ನಿರ್ಧಾರ ಪ್ರಶ್ನಿಸಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಲು ಸಜ್ಜಾಗಿದ್ದಾರೆ. ಈ ವಿಚಾರವಾಗಿ ಗಡಿಯಲ್ಲಿ ಮುಸುಕಿನ ವಾತಾವರಣ ಇದ್ದು, ಬೆಳಗಾವಿಗೆ ಕರವೇ ಅಧ್ಯಕ್ಷ ನಾರಾಯಣಗೌಡ ಲಗ್ಗೆ ಇಟ್ಟಿದ್ದು, ಇಂದು ಬೆಳಗಾವಿಯಲ್ಲೇ ನಾರಾಯಣಗೌಡರು ಸಭೆ ನಡೆಸಲಿದ್ದಾರೆ.
ಇವತ್ತು ಬೆಂಗಳೂರು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಇಡೀ ಬೆಂಗಳೂರಿನಲ್ಲಿ ಸುಮಾರು ಒಂದು ಮೂವತ್ತೈದು ನಲವತ್ತು ಸಾವಿರ ಉದ್ಯಮಿಗಳಿಗೆ ನೋಟಿಸ್ ಕೊಡ್ತು. ಇವತ್ತು ಬಹುತೇಕ ಅಲ್ಲಿ ಕನ್ನಡೀಕರಣ ಆಗ್ತಾ ಇದೆ. ಅದರ ಅವಿಭಾಜ್ಯ ಅಂಗವಾಗಿ ಬೆಳಗಾವಿಯಲ್ಲೂ ಸಹ ಸಂಪೂರ್ಣವಾಗಿ ಇಲ್ಲಿ ಕನ್ನಡೀಕರಣ ಆಗಲೇಬೇಕು. ಅದರಲ್ಲಿ ಬೇರೆ ಮಾತು ಇಲ್ಲ, ರಾಜಿನೂ ಇಲ್ಲ. ನೀವು ಯಾರು ಬೇಕಾದರೂ ಸುಪ್ರೀಂ ಕೋರ್ಟ್ಗೆ ಹೋಗ್ರಿ, ಏನು ಬೇಕಾದರೂ ನೀವು ಮೈ ಪರ್ಚ್ಕೊಳ್ರಿ, ನನಗದರ ಅಗತ್ಯ ಇಲ್ಲ. ಕರ್ನಾಟಕದ ಅವಿಭಾಜ್ಯ ಅಂಗ ಬೆಳಗಾವಿ ಅಂದ ತಕ್ಷಣ ಇಲ್ಲಿ ಕನ್ನಡವೇ ಆಡಳಿತ ಭಾಷೆ, ಇಲ್ಲಿಯ ನೆಲದ ಭಾಷೆ ಕನ್ನಡ, ಇಲ್ಲಿಯ ಬದುಕಿನ ಭಾಷೆ ಕನ್ನಡ, ಅದರಲ್ಲಿ ರಾಜಿ ಇಲ್ಲ.
ಇಂದು ಬೆಳಗಾವಿಯ ಕನ್ನಡ ಭವನದಲ್ಲಿ ಕರವೇ ಕಾರ್ಯಕಾರಿಣಿ ಸಭೆ ನಡೆಯಲಿದೆ. ಗಡಿ ಭಾಷೆ ಹಾಗೂ ಕನ್ನಡ ನಾಮಫಲಕ ಮತ್ತು ಆರೋಗ್ಯ ವಿಮೆ ಜಾರಿ ಮಾಡುವಲ್ಲಿ ಮಹಾರಾಷ್ಟ್ರ ಸರ್ಕಾರ ಮಾಡ್ತಿರೋ ಕುತಂತ್ರದ ವಿರುದ್ಧ ಹಲವು ನಿರ್ಣಯಗಳನ್ನ ಕರವೇ ತೆಗೆದುಕೊಳ್ಳಲಿದೆ. ಇನ್ನು ಕ್ಯಾತೆ ತೆಗೆಯುತ್ತಿರುವ ಮಹಾರಾಷ್ಟ್ರ ಸರ್ಕಾರದ ವಿರುದ್ಧ ಯಾವುದೇ ಕ್ರಮಕ್ಕೆ ಮುಂದಾಗದ ಸಿಎಂ ಸಿದ್ದರಾಮಯ್ಯ ವಿರುದ್ಧ ನಾರಾಯಣಗೌಡರು ಗುಡುಗಿದ್ದಾರೆ. ಸಿದ್ದರಾಮಯ್ಯನವರಂತಹ ನೂರು ಸರ್ಕಾರಗಳು ಬಂದರೂ ನಮ್ಮ ಧ್ವನಿ ಅಡಗಿಸಲು ಸಾಧ್ಯವಿಲ್ಲ ಎಂದರು.
ಕೆಲವೊಂದು ನಿರ್ಣಯಗಳನ್ನು ನಾವು ಆ ಸಭೆಯಲ್ಲಿ ತಗೋತೀವಿ. ತಗೊಂಡು ಮುಂದಿನ ಹೋರಾಟವನ್ನು ರೂಪಿಸಬೇಕು ಅನ್ನೋ ತೀರ್ಮಾನವನ್ನು ನಾವೆಲ್ಲ ಮಾಡಿದ್ದೀವಿ. ಬಹುಶಃ ಈ ಹೋರಾಟದಲ್ಲಿ ನಾನು ಒಂದು ಹದಿನಾಲ್ಕು ಹದಿನೈದು ದಿವಸ ಜೈಲುವಾಸವನ್ನು ಸಹ ಅನುಭವಿಸಿದೆ. ಯಾವ ಕರ್ನಾಟಕದ ಬದ್ಧತೆ ಬಗ್ಗೆ, ನಿಷ್ಠೆ ಬಗ್ಗೆ, ಕನ್ನಡದ ಕಳಕಳಿ ಬಗ್ಗೆ, ಅಭಿಮಾನದ ಬಗ್ಗೆ ಮಾತಾಡ್ತಿದ್ದಂಥ ಸರ್ಕಾರ ಕನ್ನಡದ ಗಟ್ಟಿಯಾದಂಥ ಹೋರಾಟವನ್ನು ಸಹಿಸಲಿಲ್ಲ. ನಾರಾಯಣಗೌಡರ ಧ್ವನಿಯನ್ನ ಇಂಥ ಸಿದ್ದರಾಮಯ್ಯನವ್ರ ನೂರು ಸರ್ಕಾರ ಬಂದರೂ ಅಡಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ದೇಹದ ಕೊನೆಯ ಹನಿ ರಕ್ತ ಇರೋವರೆಗೂ ಹೋರಾಡಿ ಸಾಯ್ಬೇಕು ಅನ್ನೋ ತೀರ್ಮಾನವೇ ಹೊರತು ಇವ್ರಿಗೆ ಯಾರಿಗೂ ಕನ್ನಡದ ವಿಚಾರದಲ್ಲಿ ನಾನು ತಲೆಬಾಗಲ್ಲ.
ಬೆಳಗಾವಿ, ನಿಪ್ಪಾಣಿ, ಬಾಲ್ಕಿ ಹಾಗೂ ಕಾರವಾರವನ್ನ ತಮ್ಮ ಸ್ವಾಧೀನಕ್ಕೆ ತೆಗೆದುಕೊಳ್ಳಲು ಮಹಾರಾಷ್ಟ್ರ ಸರ್ಕಾರ ಮಾಡ್ತಿರೋ ಕುತಂತ್ರಗಳ ವಿರುದ್ಧ ಕರವೇ ಸಮರ ಸಾರಿದೆ. ಇಂದು ನಡೆಯುವ ಕೋರ್ ಕಮಿಟಿಯಲ್ಲಿ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಹೇಗೆ ರಿಯಾಕ್ಟ್ ಮಾಡುತ್ತೆ ಕಾದು ನೋಡಬೇಕು. ಮಂಜುನಾಥ್ ಹುಡೇದ, Vistara News, ಬೆಳಗಾವಿ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.